ನಮಸ್ಕಾರ ದೀನ್ ಲಾಲ್ ಸಾಬ್ ಕಿ ನಮಸ್ಕಾರ ದೀನ್.
ದೌರ್ತುಬ.
ಬಿಡ್ರಿ ಸರ್.
ಇವತ್ತ ನಿಮ್ಮ ಅಜ್ಜಾರ ತಮ್ಮರ ಈ ವಾರ ಆಗ್ಲಿಕ್ಕೂ ಮುಂದ್ ವಾರ ಇಟ್ಟುಗೆ ಹೇಳ್ತೀನಿ.
ಹೇಳ್ತೀರ ಸರ್.
ಈಗ ಮ್ಯಾಗಲ ನನಗೂ ಏಟು ಅಲ್ಲ ಪರ್ಮಿಷನ್ ಕೊಡ್ತಾನ ಅಷ್ಟು ಹೇಳ್ತೀನಿ.
ಹ್ಞೂ ರೀ, ಹೇಳ್ರಿ.
ಹೌದಮ್ಮ.
ಹೋರಿ ಸರ್.
ನಿನ್ನೆ ರಾತ್ರಿ ವಸ್ತಿ ಬನಕ್ಟ್ಯಾರ ಬಂದಾರ ನೋಡು.
ರಾತ್ರಿ ವಸ್ತಿ ಯಾರು ಬಂದ್ರಿ? ಬಂದಾರ, ಇಲ್ಲೇ ಅದಾರ, ಇಲ್ಲೇ ಅದಾರ. ಬರ್ರಿ ಅಣ್ಣ, ನೀವು ಮುಂದೆ ಬರ್ರಿ.
ಬಂದ್ರಿ. ಅವ್ರಿಗೆ ಹೇಳಪ್ಪ, ಆ ಹೆಣ್ಣು ಮಗಳಿಗೆ ಕೂಸಿಗೆ ಕುರ ನೆವ ಆಗಿ, ಕುರ ಆದ ನೆವ ಆಗಿ ಅದನ್ನು ಪಾಳ್ಸಿಸಿ ತೆಗ್ಸ್ಯಾರ ಅದನ್ನ.
ಹೌದ್ರಿ ಅಕ್ಕ?
ಹ್ಞೂ.
ಹೌದು.
ಅದು ನೋಡಾಕ ಕುರಪ್ಪ.
ಹ್ಞೂ ರೀ, ನಮಗೂ ಗೊತ್ತಿಲ್ಲ.
ಅದು ಮಾಟದ ಗಡ್ಡಿ.
ಹ್ಞೂ.
ಆ ಥರ ಇವ್ರ ಮನ್ತನಕ ಹೊರಗ್ಲಾರ ಯಾರೂ ಇಲ್ಲ. ಅವ್ರವ್ರ ಸಂಬಂಧಿಕರ ಒಳಗ ಗಂಟು ಬಿದ್ದಾರ. ಒಬ್ಬರು ತಪ್ಪುತ್ಲೆ ಒಬ್ಬರಿಗೆ ಇವ್ರಿಗೆ ದವಾಖಾನಿ ತಪ್ಪಂಗಿಲ್ಲ,
ಹೌದ್ರಿ ಅಕ್ಕ?
ಹ್ಞೂ.
ಉಜ್ಜಳ ಆಗೋಂಗಿಲ್ಲ.
ಹೌದು.
ಹ್ಞೂ.
ಭೂಮ್ಯಾಗ ಸತೆ ನಾವು ತಮ್ಮ ತಾವು ಮಾಡ್ಕೊಂಡ್ ತಿಂದಾರಂದ್ರ
ಅದಕ್ಕೂ ದಾರಿ ಕೊಡು.
ಸಸಿ
ಹೌದು.
ಹುಟ್ಟಿದ ಸಸಿ ಮೊದಲು ಮಾಡಿ
ಮುರಿದು.
ಅದನ್ನು ಮುರಿಯಾಕತ್ತಾರ.
ಹೌದನ್ರಿ? ಹೌದನ್ರಿ.
ಅವ್ರು ಹೇಳ, ಇದು ಮಚ್ಚಿ ನನ್ನ ದರ್ಗಾ ಹಚ್ಬೇಕ.
ಈಗ ಅಮಾಸಿಗೆ
ಬರ್ತೇವೆ ಅಜ್ಜ, ಬರ್ತೇವೆ.
ಆ ಮನಿಗೆ
ಹ್ಞೂ.
ಕೌಕಟ್ಟು ಮಾಡ್ಕೊ ಅಂತ ಹೇಳ್ತಾರೆ.
ಹ್ಞೂ.
ಕೌಕಟ್ಟು ಮಾಡ್ಕೋಬೇಕು.
ಕೌಕಟ್ಟು ಮಾಡಿಸುವನ್ನ
ಹ್ಞೂ.
ಆ ಕೂಸಿನ ಯಮಾಸಿ ನಾನು ದರ್ಗಾ ಹತ್ತನ.
ಹ್ಞೂ, ಬರ್ತೇವೆ.
ಅಜ್ಜ ಏನು ಹೇಳ್ಯಾನ, ಅಜ್ಜನ ಪಂತ್ಯನ ಎಣ್ಣೆ
ಹ್ಞೂ.
ಅದನ್ನು ತಗೊಂಡು ಹೋರಿ,
ಹ್ಞೂ.
ದಿವಸ ಮಕ್ಕಳ ಮುಂದೆ ಹಚ್ಚಿ ಮನಗಸ್ರಿ ಅಂತ ಹೇಳಿಲ್ಲವ.
ಹ್ಞೂ ರೀ, ಹೇಳ್ಯಾರ.
ಅದನ್ನು ಇಸ್ಕೊಂಡು ಹೋರಿ, ತಗೊಂಡು
ಹ್ಞೂ.
ಬೆಳೆಸ್ಕೊಂತ ಹೋರಿ, ಮನಿಗೆ ಮಾಡಿಸ್ಕೋರಿ.
ಹ್ಞೂ. ಹ್ಞೂ.
ನಾಳೆ ಅಮಾಸಿ ಆಶೀರ್ವಾದ ಕಾಯಿ ತಂದು ಹೊಲ್ದಾಗ ಒಂದು ಇಡ್ರಿ, ಮನ್ಯಾಗ ಒಂದು ಕಟ್ರಿ.
ಹ್ಞೂ.
ಅದು ಯಾಕೆ ಕಾಡ್ತೈತೆ ನಾನು ನೋಡ್ತೀನಿ.
ಹ್ಞೂ.
ಪ್ರಸಾದ ಕೊಡ.
ಮಾಡ್ರಿ.
ಮತ್ತು ಹೋಗೋ ಮುಂದ ನನ್ನ ಪಂಚನ ಎಣ್ಣೆ ಕೊಟ್ಟು ಕಳ್ಸ್ರಪ್ಪ.
ಹ್ಞೂ ಸರ್.
ಅಜ್ಜ, ನನಗೆ ಒಟ್ಟು ನಡ ಕಾಲು ನೋವು ಭಾಳ ತ್ರಾಸ ಆಕ್ಕವ್ರಿ.
ಈಗ ಅದರದ ಅದನ್ನ ಮಾಡ್ಕೊರಿ ನೀವು ಮನೆಗೆ.
ಅದನ್ನ ಮಾಡ್ಕೋರಮ್ಮ, ಇಬ್ರಿಗೆ ಕಾಡುದು.
ಈಗ ಅದಕ್ಕೆ ಮನೆಗೆ
ಅದ್ರಾಗ ನೀವು ಒಟ್ಟು ಬಿದ್ದಿ.
ಹ್ಞೂ ರೀ, ಬಿದ್ದಿದ್ದಾರೆ, ಮನ್ಯಾಗ ಬಿದ್ದೇನ್ರಿ ಅಜ್ಜ.
ಆ ಬಿದ್ದಾಗ ಒಂದು ಸ್ವಲ್ಪ ರಾವುನು ಕುಡೈತಿ.
ಹ್ಞೂ ರೀ.
ಅದೆಲ್ಲ ತಕ್ಕೊಂತೀನಿ ನಾನು.
ಹ್ಞೂ.
ಮನಿಗೆ ಕೌಕಟ್ಟು ಮಾಡಿಸ್ಕೋ.
ಹ್ಞೂ.
ಇದು ಅಮಾಸಿ ಹತ್ತು ಇದೇನು ಲಿಂಬು ಹಣ್ಣು ತಂದಿಲ್ಲ, ಆ ಲಿಂಬೆ ಹಣ್ಣು ಏಸದ ನೋಡುವ.
ಹ್ಞೂ. ಹ್ಞೂ ರೀ, 5 ಲಿಂಬೆ.
ಅದಕ್ಕಿನ್ನೊಂದು ನಾಲ್ಕು ಕೂಡಿಸಿ ಒಂಬತ್ತು ಮಾಡಿ
ಹ್ಞೂ.
ದಿನಾ ಒಂದು ಹಣ್ಣು ಮಕ್ಕಳ ಮುಂದೆ ಎರಡು ಭಾಗ ಮಾಡಿ ಮೈ ತುಂಬ ಹಚ್ಕೊಂಡು
ಹ್ಞೂ.
ಮಕ್ಕಳು ಮುಂಜಾನೆ ಜಳಕ ಮಾಡಿ.
ಆಮೇಲೆ
ಹ್ಞೂ.
ಮಾಡ್ರಿ.
ಪ್ರಸಾದ ಕೊಡಪ್ಪ.
ಕೊಟ್ಟಿವ್ರಿ ಸರ್. ಕುಂದ್ರಿ, ಮುಂದೆ ಹೋಗ್ಬಿಡ ಅಣ್ಣ, ಹಿಂದೆ ಇಲ್ಲಿ ಕುಂದ್ರಿ ನೀವು. ಇಲ್ಲ, ಮುಂದೆ ಆ ಕಡೆ ಹಿಂದೆ ಕುಂದ್ರಿ. ಮತ್ತೆ ಅವ್ರಿಗೆ ಇದು ಮಾಡ್ತಾರೆ.
ಬಸವಣ್ಣ ಬಾಯಿ ಹೊಡೆಯೋದು.
ಬಸವನ ಬಾಗೇವಾಡಿ ರೀ, ಬರ್ರಿ ಇಲ್ಲಿ ಮುಂದೆ ಬರ್ರಿ.
ಈ ಹೆಣ್ಣು ಮಗಳು
ಅಮ್ಮಾರ ಒಂದ್ ಸ್ವಲ್ಪ ಈ ಕಡೆ ಬರ್ರಿ ನೀವು, ಇಲ್ಲಾಂದ್ರೆ ಆ ಕಡೆ ಸರ್.
ಬೇ ಅಮ್ಮ, ನೀ ಸರಿ ಹಿಂದಕ್ಕ.
ಹೇಳ್ರಿ ಸರ್, ಬಂದ್ರ ಅವರು.
ಇಲ್ಲಿ ನಾನು ಯಾವ ಭಕ್ತರು ಓದಿರ್ತೀನಿ, ಗದ್ದಲ ಮಾಡಿದ್ರೆ ಅವ್ರ ಪಾಳೆ ತಪ್ತತಿ, ಇದನ್ನ ಜಾಸ್ತಿ ಇಟ್ಕೊರಿ.
ಹ್ಞೂ. ಹೌದ್ರಿ ಸರ್, ಅಂದ್ರೆ ಕಾಲ ಕುಂತಿದ್ರು ಅವರು ಅದಕ್ಕೆ.
ಯಾರದು ಮೂಡಿರ್ತೈತಿ ಅವ್ರನ್ನ ಅಷ್ಟ ಕರೆಯಾಕತ್ತೀನಿ ನಾನು.
ಹೌದು.
ತೋರ್ಸು.
ಹೋರಿ ಸರ್.
ಈ ಹೆಣ್ಣು ಮಗಳಿಗೆ
ಹ್ಞೂ.
ಆಗೋದು ಆಗೈತಿ, ಆಗಲಾರ ಪವಾಡನು ಆಗೈತಿಪ್ಪ.
ಹೌದನ್ರಿ? ಹೌದು.
ಎಲ್ಲ ಮುಗ್ದೈತಿ. ಇಲ್ಲಿದು ಗೊತ್ತಿಲ್ಲಕ್ಕ
ಹ್ಞೂ.
ಈಗ ಈ ಜಾಗ ಗೊತ್ತಾಗಿಂದ ಇಲ್ಲಿಗೆ ಬಂದಾಳ ಹೆಣ್ಮಗಳು.
ಹೌದ್ರಿ.
ಕರೆಕ್ಟ್ ರೀ.
ಮತ್ತ ಅಜ್ಜರ ದಾರ ಕೊಟ್ಟು ಮುಂದೆ ಎಲ್ಲ ಹೇಳ್ಬಿಟ್ರವ್ವ. ಅದನ್ನ
ಹ್ಞೂ.
ಅಜ್ಜಾರ ಅಲ್ಲಿ ಕುಂತು ಹೇಳ್ಬೇಕಾದ್ರೂ ನಾ ತೋರ್ಸಿಂದ ನಾ ತಿಳಿಸಿಂದ ನಿಮಗ್ ಹೇಳಿರ್ತಾರ.
ಹಾಂ ಹಾಂ ಹೇಳ್ಯಾರ.
ಇದೇ ಗದ್ಗಿ ಮ್ಯಾಗ ಹೇಳ್ಬೇಕಂತಂದ್ರ ಮ್ಯಾಗಲವ ಅಲ್ಲ, ನನಗೆ ಪರ್ಮಿಷನ್ ಬಾಳ ತನ ನಾ ನಿಂದ್ರಾಕ ಕೊಟ್ಟಿಲ್ಲವ, ಕೊಡುದೂ ಇಲ್ಲ.
ಹ್ಞೂ. ಹ್ಞೂ.
ಅದಕ್ಕ ಅಲ್ಲಿ ಏನ ಕುಂತು ಮೆಟ್ಟಿನಾಗ ಹೇಳ್ತಾರ, ನಾನ ಹೇಳ್ದಂಗಂತೆ ತಿಳ್ಕೊಂಡು ಅದನ್ನ ಪಾಲನೆ ಮಾಡ್ಬೇಕು.
ಪಲ್ಯ ಮಾಡ್ತೀನಿ ರೀ.
ಪಾಲನೆ ಮಾಡ್ಬೇಕು.
ಅಮಾಸಿ ತನಕ ನನಗೆ ಟೈಮ್ ಕೊಡಿರಿ ಒಂದು ಜರ. ಮೈಯಾಗ ಏನಿದ್ದಿದ್ದು ಒಂದು ಜರ ಆರಾಮ ಮಾಡಿರಿ. ಅಮಾಸಿ ತನಕ ಟೈಮ್ ಮಾಡಿ ಕೊಡಿರಿ ನನಗೆ. ಅಮಾಸಿ ದಿವಸ ಬಂದು ನಾ ಏನೇನು ಇಲ್ಲ ರೀ ಈಗ ಎಲ್ಲ.
ಈಗ
ಹಾಂ, ಹೇಳ್ರಿ, ನೀವು ಹೇಳ್ರಿ. ರೊಕ್ಕದ.
ಹಣೆ ಬಾರ ಹೊರದು ಬರ್ಲಿಕ್ಕಂದ್ರ ಅಮಾಸಿ ಮಠ ಅಷ್ಟ ಅಲ್ಲ, ಇನ್ನೂ 10 ಅಮಾಸಿ ಹೋದ್ರೂ ಆಗುದಿಲ್ಲ.
ಹ್ಞೂ. ಹಂಗೆ ಮಾಡ ಬಂದಂಗೆ.
ಅದಕ್ಕ ಪರಿಹಾರ ಮಾಡ್ಕೋಕ ಅಲ್ಲನಲ್ಲಿ ಭಾರ ಹಾಕಿ ಅಲ್ಲನ್ ಕಡೆ ದುವಾ ಬೀಳ್ಬೇಕು.
ಹಾಂ.
ನಾನಾದ್ರೂ ಅಲ್ಲನ್ ಕಡೆ ದುವಾ ಬೇಡ್ಕೊಂಡ್ ಬಂದ ನಿಮಗ ನಾ ಹೇಳಿರ್ತೀನಿ.
ಹ್ಞೂ.
ಅವನು ಪರ್ಮಿಷನ್ ಆಗೋ ಮಠ
ಹ್ಞೂ.
ನನಗ ಅವಕಾಶ ಇಲ್ಲ ಹೇಳಕ. ಆದಷ್ಟ
ಹ್ಞೂ.
ಅದನ್ನ ಅಮೌಂಟ್ ಕೂಡುವಂಗನ ಆಶೀರ್ವಾದ
ಬರ್ತೀರಿ, 5 ಅಮಾಸಿ ಬಿಡ್ಲಾರ್ದ.
ಪ್ರಸಾದ್ ಕೊಡ.
ಹಾಂ, ತುವ.
ಹೌದು,
ದೇವ್ರ.
ಹಾಂ.
ಅದ ಬಸವನ ಬಾಯಿಗೆ ಹೊಡೆದು ನಾನು ಕುದುರೆ
ಹೌದು ರೀ, ಹಾಗೆ ತೋರಿಸಿದ್ರು.
ಹ್ಞೂ.
ಹಾಗೆಲ್ಲ ಅಜ್ಜಿ ಹೇಳೇನಲ್ಪ
ಹೇಳ್ಯಾರ.
ಏನ ಅದನ್ನ
ಹೇಳ್ಯಾರ. ಹ್ಞೂ.
ಹುಲ್ಲು
ಹ್ಞೂ.
ಕಟ್ಟ್ಯಾರ,
ಹ್ಞೂ.
ಲಾಕ್ ಮಾಡ್ಯಾರ.
ಹಾಂ.
ಅವ ಏನಿನ್ನ ನಾನು ಬಿಟ್ಟು ದೇವ್ರು ಹೋಗುತ್ತಂತೇಳಿ ಆ ತರ ಗಟ್ಟುಮುಟ್ಟಾಗಿ
ಹ್ಞೂ.
50,000 ಗಂಟ್ಲೆ ನೋಟು ಸುರಿ ಮಾಡಿ ಸುಮ್ಮನ ನಾವು.
ಹ್ಞೂ.
ಅದ ನಿನ್ನ ನಿನ್ನ ಮಧ್ಯಾಹ್ನ
ಹ್ಞೂ.
ಹ್ಞೂ.
ನಾಶ ಮಾಡ್ಕೊಂತ ಜನ್ಮ ತಿನ್ನಕತ್ತೈತಿ.
ಹ್ಞೂ. ಹಿಂಗಾಗಿ ಎಲ್ಲ ನಡ್ದಾವೆ ರೀ, ಎಲ್ಲ ಏನೂ ಇಲ್ಲ.
ಅದು ಶುದ್ಧ ಆಗ್ಬೇಕು. ಈ ಅಜ್ಜ
ಹ್ಞೂ.
ಯಾವ ತರ ಮೆರ್ಯಾಕತ್ತಾನ ಲಾಲ್ಸಾ ಬೋಲಿ ಅಂದ್ರೆ ಜಗತ್ತಕ್ಕ ಇರವನು ನಾನ.
ಹ್ಞೂ.
ನನ್ನ ಹೆಸರು ಬದ್ದು ಬೀಳ್ಬಾರ್ದು, ನನ್ನ ಹೆಸರು ಕೆಡಬಾರ್ದು. ಆ ಥರ ನೀವು ಕುದುರೆಗಳಿಗೆ ಏನದ್ರಿ
ಹ್ಞೂ.
ಅಷ್ಟ ಕಟಬಂದೆಲಿಂದ ನಿಯತ್ತಿನಿಂದ ನೀವು ನಡಿಬೇಕು.
ನೋಡ್ರಿ ಪಾಲಸರ ಅದನ್ನ.
ಏ ನಡೆಸ್ತದೆ
ಅಂದಾಗ ನನ್ನ ಸವಾರಿಗೆ ನಿಮ್ಮ ಮೈ ಒಳಗೆ ಬರಕ ನಾ ಪರ್ಮಿಷನ್ ಮಾಡಿಕೊಡವ, ಇಲ್ಲಿ ಕನ್ಕೊಡು.
ನೋಡ್ರಿ.
ನಾವಂದ್ರೆ ನಡೆದೇ ಬಿಟ್ಟದ ನಮ್ಗೆ ಸತ್ತಲ್ಲಿ ಊಟ ಇಲ್ಲ.
ಅದನ್ನು ಕರ್ಕೊಂಡು ಹೋಗಿ ಇವನ ಅದನ್ನ
ಏನೂ ಇಲ್ಲ.
ಅಜ್ಜನ
ಕರ್ಕೊಂಡು ಹೋಗೋದ ನೀಗುತ್ತಿಲ್ಲ ನಿಮ್ಗೆ.
ಶಕ್ತಿ ಕೊಡ್ಬೇಕಲ್ರಿ ಅವರೇ ಅಜ್ಜನೇ.
ಈ ಅಜ್ಜನ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಅಜ್ಜನೇ ಶಕ್ತಿ ಕೊಡು.
ಇದು ನಾ ಶಕ್ತಿ ಕೊಡುವುದಲ್ಲ, ನಿಮ್ಮ ಕರ್ಮ.
ಕಳ್ಕೊ.
ನಿಮ್ಮ ಕರ್ಮ ನಿಮ್ಮ ಇದಿ ಕಳ್ಕೋಬೇಕಾದ್ರೆ ನೀವು ಪ್ರಯತ್ನ ಮಾಡಿ ಅದನ್ನ ಕಡಿಗೆ ಮಾಡ್ಕೋಬೇಕು ಒಂದು.
ಮಾಡೋಣ ಮಾಡೋಣ.
ಅದನ್ನ ಮಾಡಿಸ್ಕೋರಿ.
ಹ್ಞೂ.
ಹಾಗೆ ದಾರ ಕಟ್ಟು ಮುಂದೆ ಏನಂದ್ರಿ ನೀವು, ನಾಳೆ ಬರ್ತೀನಿ, ಅದನ್ನ ಮಾಡಿಸ್ಕೊಂಡಿಂದ ನನ್ನ ಆಶೀರ್ವಾದ ಕೇಳಿ ಕೊಡ್ತೀನಿ.
ಕಾಡಯ್ಯ.
ದೇತಿ ಬಂದು ಬೈಟ ಜಾವ್.
ಒಂದು ಮನಿಯಾರಿಗೆ ಒಂದು ಊರಾರಿಗೆ ಒಂದು ನನ್ನ ಪ್ರಸಾದ ಚೀಟ.
ಆಯ್ತು ರೀ ಸರ್, ಹಂಗಾರೆ ಆಟ ಮಾಡ್ತೀವಿ.
ಗಂಡಿರ್ಲಿ, ಹೆಂಡ್ರಿರ್ಲಿ, ಮಕ್ಕಳಿರ್ಲಿ,
ಇರ್ಲಿ ಇರ್ಲಿ.
ಆ ಕುಟುಂಬಕ್ಕೆ ನೀವು 2 3 ಕೊಟ್ಟು ಕಳಿಸಿ ನಂದೇನು ಉಳಿತೈತೆ ಅಲ್ಲಿ ಶಕ್ತಿ?
ಬೇಡ ಅಜ್ಜ, ಹಂಗೆಲ್ಲ ಒಂದ ಕೊಡ್ತೀವಿ ನಾವು.
ಒಂದು ಅವರು 100 ಮಂದಿ ಆ ಕುಟುಂಬದವ್ರು ಇದ್ರು ಒಂದ ಪ್ರಸಾದ ಚೀಟಿ.
ಆಯ್ತು ಅಜ್ಜ, ಆಟ ಮಾಡ್ತೀವಿ.
ಇದನ್ನ ಜಾಸ್ತಿ ಇಟ್ಕೋಬೇಕ.
ಹ್ಞೂ ರೀ.
ಏಸ್ ಮಂದಿ ಅವ್ರ ಮನ್ಯಾಗ ಎದ್ ನಿಂದಿರ್ತಾರ, ಇಷ್ಟು ಒಂದು ಕೊಡೋಂಗಿಲ್ಲ.
ಆಯ್ತು ರೀ.
ಅಲ್ಲಿ ಅವ್ರ ಕಾಯ್ದಾನ ಸುದ್ದ ಆಗೋಂಗಿಲ್ಲ.
ಹ್ಞೂ.
ಭಾಳ ಎತ್ತರ ರೋಡ್.
ಹ್ಞೂ ರೀ.
देव कर
ನಿಲ್ಲಿ ನಿಲ್ಲಿ.
ಇಲ್ಲಿ ಬಂಗಾರ ಕಳ್ಕೊಂಡ್ರು ಬಂದಾರ 6 ವರ್ಷದಾಗ
ಯಾರ್ರೀ ಅವ್ರು?
ನವಲಗುಂದ.
ಇಲ್ಲೇ ಅದಾರ ಅಜ್ಜ.
ಯಾವ್ದು
ಹೋರಿ ಅಜ್ಜ, ಮತ್ತೆ ಹುಡುಕಿ ಕೊಡ್ರಿ ಅವ್ರಿಗೆ.
ಅದು ಸಿಗುದಿಲ್ಲ, ಅಡ್ಡಾಡಬೇಡನ್ನು.
ಹ್ಞೂ. ಹ್ಞೂ.
ಅದು ಎಲ್ಲ ನುಂಗಿ ನೀರು ಕುಡ್ದಾರ, ನಿಮ್ಮ ನಿಮ್ಮ ಒಳಗ ನುಂಗ್ಯಾರ,
ಬಿಟ್ಟು ಬಿಡ್ರಿ ಅಣ್ಣಾರ.
ಸಿಗುದಿಲ್ಲ.
ಬಿಟ್ಟು ಬಿಡ್ರಿ.
ನಾ ಹೇಳಿದೆ ಅದು ಸಿಗ್ಲಿಲ್ಲ ಅಂದ್ರ, ಬರ್ಲಿಲ್ಲ ಅಂದ್ರ 6 ವರ್ಷ ಆದ್ರೂ ಬರ್ತೈತಿ ಬರ್ತೈತಿ ಅಂತ ಅಂದು ಕುಂತಾರ ನೀವು.
ಹೌದನ್ರಿ? ಹೌದು.
ನನ್ನ ಹೆಸರು ಕೆಡಿಸ್ಕೊಳಕ್ ತಯಾರಿಲ್ಲ, ಸಿಗುದಿಲ್ಲ.
ಬಿಟ್ಟು ಬಿಟ್ಟು ಬಿಡ್ರಿ.
ಇನ್ನು ಅದನ್ನ ಆಶೆ ಬಿಡ್ರಿ.
ಹ್ಞೂ.
ನೀವು ಮಾಡುವಂಥ ಬಿಸ್ನೆಸ್ನೊಳಗೆ, ದುಡಿಮೆ ಒಳಗೆ
ಹ್ಞೂ.
ನಾನು ಕೇಳ್ರಿ.
ಹ್ಞೂ.
ನಾನು ಬೂದಿ ನಂಬಿ ಯಮಾಸಿ ನನ್ನ ದರ್ಗಾ ಹತ್ತಿ ನಡ್ಕೋರಿ.
ಹ್ಞೂ.
ನಿಮಗ ಈಗ ಎಷ್ಟು ಹೋಗೈತಿ,
ಹ್ಞೂ.
ಅದಕ್ಕೆ ಡಬಲ್ ಕೂಡುವಂಗ ನಾ ಮಾಡ್ಲಿಕ್ಕಂದು ನನ್ನ ಹೆಸರು ಕಡೆ
ಹ್ಞೂ.
ನೋಡ್ರಿ, ಪರ್ಸ್ರಿ ನಾವು.
ಅದಕ್ಕೆ ಸಿಗುದಿಲ್ಲ
ಹ್ಞೂ.
ಕೊಡು.
ಕುಂದ್ರಿ.
ಇನ್ನೂ ಒಂದು ಊರಾಗ ಅದ್ರಪ್ಪ, ಅದ್ರ ಬಂಗಾರ ಕಳ್ಕೊಂಡಾರ.
ಇನ್ನೊಬ್ರು ಯಾರ್ರಿ ಬಂಗಾರ ಕಳ್ಕೊಂಡವ್ರು ಬಂದ್ರ ಸರ್ ಅವರು?
ಉಣಕಲ್ಲ.
ಹ್ಞೂ.
ನಿಮ್ಮ ಬಂಗಾರ ಇನ್ನೂ ನಿಮ್ಮ ಒಳಗೈತೆ, ಅದು ಎಲ್ಲಿ ಹೋಗಿಲ್ಲ. ತಿಳಿತೈತಿ ನಾ ಹೇಳುದು?
ಹಾಂ ರೀ.
ನಿಮ್ಮ ಮನ್ಯಾಗ ಅಲ್ಲೇ ಆಜು ಬಾಜುದಾಗ ಐತ್ರಿ, ನಿಮ್ಮ ರಿಲೇಷನ್ದಾಗ ಐತ್ರಂತ್ರಿ.
ಹಾಂ.
ನಿಮ್ಮ ನಿಮ್ಮ ಬೇಕಂತ ಮುದ್ದಾಮ ಮಾಡಿದ್ದದು.
ಬರ್ತತಿಲ್ರಿ ಅಜ್ಜಾರ ಅದು?
ನಾ ಏನ್ ಹೇಳಿದಮ್ಮ, ನೀವು ಹೋಗಿ
ಹಾಂ ರೀ.
hebballi ajjar ನಿಮ್ಮ ನಿಮ್ಮ ಒಳಗ ಹೋಗೈತಿ, ಗಂಡು ಹೆಣ್ಣು ಕೂಡಿ ತಗೊಂಡರ 3 ದಿನದ ಒಳಗ ಆ ಬಂಗಾರ ತಂದು ಹೋಗಲಿಕ್ಕಂದ್ರ 3 ತಿಂಗಳಿಗೆ ಅವರಿಗೆ ಮರಣ ಅಂತ ಹೇಳ್ಯಾರ.
ಹಾಂ ರೀ.
ಮಂಜುನಾಥ ಕಾಯಿ ಕಟ್ಟಂದಾರ ಅಂತೇಳಿ ಸುದ್ದಿ ಮಾಡ್ಬೇಕು.
ಅವ್ರು ಸುದ್ದಿ ಮಾಡ್ಬೇಕಂದ್ ನೋಡ್ರಿ.
ಹಾಂ ರೀ.
ನೀಗ್ತೈತೇನೆ ಇಲ್ಲ?
ಆಗ್ತೈತೆ ರೀ.
ಸುದ್ದಿ ಮಾಡ್ಬೇಕು. ಅಮಾಸಿ ದರ್ಗಾ ಹತ್ಬೇಕು. ಅದು 11 ದಿನದ ಒಳಗ, ನಾನು ಈಗ 3 ದಿವಸ ಅಂತ ಹೇಳಿನಿ.
ಹಾಂ ರೀ.
11 ದಿನದ ಒಳಗ ಬಂದು ಸಿಗ್ಬೇಕು ಒಂದು.
ಹಾಂ ರೀ.
ಎಲ್ಲಿಲ್ಲ ಅಂದ್ರ ಅದನ್ನ 11 ದಿನ ಆದರೂ ಅವ್ರು ತಂದು ಹೋಗಿರ್ಲಿಲ್ಲ ಅಂದ್ರ ಅಲ್ಲಿ ಒಂದು ನಿಮಗೆ ಕನ್ಫರ್ಮ್ ಆಗುವಂಗ ನಾ ಆಶೀರ್ವಾದ ಮಾಡ್ತೇನೆ.
ಹಾಂ ರೀ.
ಅವರ ತಗೊಂಡಾರಂತ ನೀವು ಮನಾರ್ತಿ ಮಾಡ್ಕೋಬೇಕು.
ಹಾಂ ರೀ.
ಕೊಡೋ.